CM ಸಿದ್ದರಾಮಯ್ಯನವರು ತನ್ನ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ದಿಢೀರಂತ ಬೆಂಗಳೂರಿಗೆ ಆಗಮಿಸಿದ್ದಾರೆ. DKಶಿ ಅವರ ನಿವಾಸದಲ್ಲಿ ನಿರಂತರ ಮೀಟಿಂಗ್ ಆಗ್ತಾ ಇದೆ. ಈಗಾಗಲೇ ನೀವು ಕೇಳಿರ್ಬೋದು, DKಶಿ ಅವರಿಗೆ ಶಾಸಕರ ಬೆಂಬಲ ಇಲ್ಲ, ಅವರ ಹತ್ರ ಶಾಸಕರ ಬೆಂಬಲ ಇಲ್ಲ ಅಂತ ಸಿದ್ದರಾಮಯ್ಯನವರು ಹಿಂದೆ ಹೇಳಿದ್ದನ್ನು ಗಮನಿಸಿದ್ದೀರಿ. ಹೆಚ್ಚು ಕಮ್ಮಿ 25 ಶಾಸಕರು ಅವರ ಒಟ್ಟಿಗೆ ಇರಬಹುದು. ಆದರೆ ಇವತ್ತಿನ ಪಕ್ಕಾ ಲೆಕ್ಕಾಚಾರ 51 ಶಾಸಕರು DKಶಿ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಈಗಷ್ಟೇ DKಶಿ ಬ್ರದರ್ಸ್ ಯಾವ ರೀತಿ ರೆಬೆಲ್ ಆಗಿದ್ದಾರೆ, ಕೊನೆಗೂ ಈ ಥರದ ಒಂದು ಸಂದರ್ಭವನ್ನು ನಾವು ಎದುರಿಸಲೇಬೇಕು, ಎಷ್ಟು ದಿನ ಅಂತ ಒಳಗೊಳಗೆ ಗುಳಿಗೆ ಸಿದ್ಧ ಅನ್ನೋ ಹಾಗೆ ನಮ್ಮ ನೋವನ್ನು ನುಂಗಿಕೊಂಡು, ನಮಗಾಗುವ ಅನ್ಯಾಯವನ್ನು ನುಂಗಿಕೊಂಡು ನಾವು ಎಷ್ಟು ದಿನ ಇರಲಿಕ್ಕೆ ಸಾಧ್ಯ ಅನ್ನುವ ತೀರ್ಮಾನಕ್ಕೆ ಬಂದು DKಶಿ ಮತ್ತು DK Suresh ತಮ್ಮ ಒಡಲಿನ ಎಲ್ಲ ನೋವನ್ನು ಬೆಂಕಿಯನ್ನು ಹೊರಗೆ ಹಾಕಿ ಕ್ರಾಂತಿಯ ಕಹಳೆಯನ್ನು ಮೊಳಗಿಸಿದ್ರು ಹೇಗೆ ಅನ್ನೋದನ್ನು ಈಗಷ್ಟೇ ನಿಮಗೆ ವಿಡಿಯೋದಲ್ಲಿ ಮಾತಾಡಿದ್ದೇನೆ. ಆದರೆ ಅದರ ನಂತರದ ಡೆವಲಪ್ಮೆಂಟು ಮಾತ್ರ ಕರ್ನಾಟಕದ ಕಾಂಗ್ರೆಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಚಾಮರಾಜಪೇಟೆಯಲ್ಲಿ 2.5 ವರ್ಷ ಮುಗಿದ ಈ ಸಂದರ್ಭದ ಸಂಭ್ರಮದ ಕಾರ್ಯಾಚರಣೆಗೆ ತೆರಳಿದ CM ಸಿದ್ದರಾಮಯ್ಯನವರು ತನ್ನ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ದಿಢೀರಂತ ಬೆಂಗಳೂರಿಗೆ ಆಗಮಿಸಿದ್ದಾರೆ. DKಶಿ ಅವರ ನಿವಾಸದಲ್ಲಿ ನಿರಂತರ ಮೀಟಿಂಗ್ ಆಗ್ತಾ ಇದೆ. ಈಗಾಗಲೇ ನೀವು ಕೇಳಿರ್ಬೋದು, DKಶಿ ಅವರಿಗೆ ಶಾಸಕರ ಬೆಂಬಲ ಇಲ್ಲ, ಅವರ ಹತ್ರ ಶಾಸಕರ ಬೆಂಬಲ ಇಲ್ಲ ಅಂತ ಸಿದ್ದರಾಮಯ್ಯನವರು ಹಿಂದೆ ಹೇಳಿದ್ದನ್ನು ಗಮನಿಸಿದ್ದೀರಿ. ಹೆಚ್ಚು ಕಮ್ಮಿ 25 ಶಾಸಕರು ಅವರ ಒಟ್ಟಿಗೆ ಇರಬಹುದು. ಆದರೆ ಇವತ್ತಿನ ಪಕ್ಕಾ ಲೆಕ್ಕಾಚಾರ 51 ಶಾಸಕರು DKಶಿ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಈಗಾಗಲೇ ಒಂದು ಗುಂಪು ದೆಹಲಿಗೆ ಹೈಕಮಾಂಡಿಗೆ ಒತ್ತಡ ತರಲಿಕ್ಕೆ ಹೊರಟಾಗಿದೆ. ಎರಡನೇ ಬಣ ನಾಳೆ ಬೆಳಗ್ಗೆ ಪ್ರಯಾಣಿಸ್ತಾ ಇದೆ ಡೆಲ್ಲಿಗೆ. DKಶಿ ಅವರ ಮನೆಯಲ್ಲಿ ಸ್ಪಷ್ಟವಾಗಿ ಆನೇಕಲ್ ಶಾಸಕ ಶಿವಣ್ಣ, ನೆಲಮಂಗಲ ಶಾಸಕ ಶ್ರೀನಿವಾಸ್, ಕುಣಿಗಲ್ ಶಾಸಕ ರಂಗನಾಥ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, MLA Dinesh, Gooligowda, Chaluvarayaswamy ಸೇರಿದಂತೆ ಎಲ್ಲರೂ ಒಗ್ಗೂಡಿದ್ದಾರೆ. ಒಕ್ಕಲಿಗರಿಗೆ, ಒಕ್ಕಲಿಗ ಸಮುದಾಯಕ್ಕೆ ಮಾತು ಕೊಟ್ಟು ಮಾತನ್ನ ತಪ್ಪಿದ ಹೈಕಮಾಂಡಿಗೆ ಈ ಸಂದರ್ಭದಲ್ಲಿ ಎಚ್ಚರಿಸದೇ ಇದ್ದರೆ ಇನ್ನು ಮುಂದೆ ಇಂಥ ಅವಕಾಶ ಸಿಗುವುದಿಲ್ಲ.
ಆದ್ದರಿಂದ ಒಕ್ಕಲಿಗ ಸಮುದಾಯಕ್ಕೆ ಮಾತು ಕೊಟ್ಟು ನೀವು ತಪ್ತಾ ಇದ್ದೀರಿ, ಇದರ ಪರಿಣಾಮ ಏನಾಗುತ್ತೆ ಭವಿಷ್ಯದಲ್ಲಿ ಮತ್ತು ವರ್ತಮಾನದಲ್ಲಿ ಅನ್ನೋದನ್ನ ಹೈಕಮಾಂಡಿಗೆ ನೇರವಾಗಿ ಚಾಲೆಂಜ್ ಹಾಕುವ ರೀತಿಯಲ್ಲಿ, ಹೈಕಮಾಂಡಿಗೆ ನೇರವಾಗಿ ಮುಟ್ಟಿಸುವಂಥ ರೀತಿಗೆ ಇವತ್ತು DKಶಿ ಬಣ ಅಂತಿಮವಾಗಿ ನವೆಂಬರ್ ಕ್ರಾಂತಿಗೆ ಮುಹೂರ್ತವನ್ನು ಫಿಕ್ಸ್ ಮಾಡಿಯೂ ಆಯಿತು, ಅದಕ್ಕೆ ನಾಂದಿ ಹಾಡಿಯೂ ಆಯಿತು, ಕ್ರಾಂತಿಯ ಕಹಳೆ ಮೊಳಗಿಯೂ ಆಯಿತು. ದಿಢೀರಂತ CM Siddu ಅವರು ಬೆಂಗಳೂರಿಗೆ ಆಗಮಿಸಿರುವಂಥ ಆತಂಕವೇ ಒಳಗಡೆ ಕಾಂಗ್ರೆಸ್ಸಿನಲ್ಲಿ DKಶಿ ಅವರ ಬಣ ಯಾವ ರೀತಿಯ ಕ್ರಾಂತಿಗೆ ಹೊರಟಿದೆ ಅನ್ನೋದರ ಸ್ಪಷ್ಟ ಸೂಚನೆ ಅನ್ನುವುದು ರಾಜಕೀಯ ಪಡಸಾಲೆಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. DKಶಿ ಅವರು ದೆಹಲಿಯಿಂದ ಬರ್ತಾ ಇದ್ದಾಗೇನೆ ಪತ್ರಕರ್ತರು ಕೇಳಿದರು, ಏನು ಪವರ್ ಶೇರಿಂಗು, ಯಾವಾಗ BJPಯವರು ಕೂಡ ವ್ಯಂಗ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವರು ಅತ್ಯಂತ ಗದ್ಗದಿತರಾದ ಹಾಗೆ ಕಂಡ್ರು. ಅದು ಬಹಳ ವೈರಲ್ ಆಯಿತು ಆ ವಿಡಿಯೋ. ದುಃಖಿಸುವವರು ದುಃಖಿಸ್ಲಿ, ಅಳುವವರು ಅಳಲಿ, ಖುಷಿ ಪಡೋರು ಖುಷಿ ಪಡಲಿ, ನೋಡೋಣ ನಿಲ್ಲಿ ಅನ್ನುವಂಥ ಮಾತನ್ನ ಬಹಳ ಲೋ ಟೋನಲ್ಲಿ ಹೇಳಿದರು. ಆವಾಗ ಎಲ್ಲರೂ ಭಾವಿಸಿದ್ರು ಬಹುಶಃ CM ಕನಸು DKಶಿ ಅವರದು ನುಚ್ಚು ನೂರಾಗಿದೆ, ಪವರ್ ಶೇರಿಂಗ್ ಇಲ್ಲ, ಹೈಕಮಾಂಡ್ ಬಹುಶಃ ತೀರ್ಮಾನಿಸಿ ಆಗಿದೆ. ಯಾಕೆಂತಂದ್ರೆ ಬಿಹಾರ್ ಎಲೆಕ್ಷನ್ನಿನ ಮರ್ಮಾಘಾತ. ಆದರೆ ಅದರ ನಂತರ ಆದ ಚಿತ್ರಣವೇ ಬೇರೆ, DK Suresh ಅವರು ಹಾಕಿದ ಬಾಂಬೆ ಬೇರೆ. DK brothers, ಈ ಅವಕಾಶವನ್ನು ನಾವು ಬಿಟ್ಟರೆ ಇನ್ನು ಮುಂದೆ ಇಂಥ ಸುವರ್ಣ ಅವಕಾಶ ಮತ್ತೆ ಬರ್ತದೆ ಅನ್ನೋದಕ್ಕೆ ಯಾವ ಗ್ಯಾರಂಟಿಯೂ ಇಲ್ಲ. ಆದ್ರಿಂದ ಬಲಾಬಲ ಪರೀಕ್ಷೆ ಮತ್ತು ನಮ್ಮ ಸಮುದಾಯದ ಆತ್ಮಕ್ಕೆ ಆಘಾತ ಆದದ್ದನ್ನು ಇಟ್ಟುಕೊಂಡು ನಾವು ಈ ಸರಿ ಆಟ ಆಡಲಿಕ್ಕೇ ಬೇಕು ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ಬಂದ ಹಾಗೆ ಕಾಣುತ್ತೆ. ಆ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. DK Shivakumar ಅವರ ಬಣ ಎಲ್ಲೋ ಒಂದು ಕಡೆ ಕೈ ಚೆಲ್ಲಿತು, ಅವರ CM ಕನಸು ಕೈ ತಪ್ಪಿತು. ಯಾಕೆಂತಂದ್ರೆ ಬಿಹಾರದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಸು ಮರ್ಮಾಘಾತವನ್ನು ಎದುರಿಸಿದೆ. ಇಲ್ಲಿಯವರೆಗೆ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಯಾವ ಚುನಾವಣೆಯನ್ನೆಲ್ಲ ಎದುರಿಸಿತ್ತೋ ಕಾಂಗ್ರೆಸ್ಸು ಅದೆಲ್ಲದರಲ್ಲೂ ಸೋತಿದೆ. ಸೋತ ಸಂಖ್ಯೆ 95, ಶತಮಾನೋತ್ಸವಕ್ಕೆ ಶತಕಕ್ಕೆ ಇನ್ನು 5 ಬಾಕಿ. ಇಡೀ ದೇಶದಲ್ಲಿ ಅಧಿಕಾರದಲ್ಲಿರುವುದು 3 ರಾಜ್ಯ, ಅದರಲ್ಲಿ ಅತ್ಯಂತ ಸ್ಟ್ರಾಂಗೆಸ್ಟ್ ATM ಇತ್ಯಾದಿ ಅಂತಂದರೆ ಅದು ಕಾಂಗ್ರೆಸ್ಸು, ಕರ್ನಾಟಕ. ಈಗ ಇಲ್ಲಿ ಮಾಸ್ ಲೀಡರ್ ಯಾರು? ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನು ಈ ಹೊತ್ತಲ್ಲಿ ನಾವೇನಾದರೂ ಕುರ್ಚಿಯಿಂದ ಇಳಿಸಿದರೆ ಇದ್ದದ್ದು ಹೋಯ್ತು ಮದ್ದಿನ ಗುಳಿಗೆ ಅನ್ನುವ ಹಾಗೆ ಕಾಂಗ್ರೆಸ್ಸು ಕರ್ನಾಟಕದಿಂದ ಅಧಿಕಾರದಲ್ಲಿ ಕೈತಪ್ಪಬಹುದೇ? ಈ ಒಂದು ಚಿಂತನ ಮಂಥನದಲ್ಲಿ DKಶಿ ಅವರನ್ನು ಏನಾದರೂ ಮಾಡಿ ಅವರನ್ನು ಸಮಾಧಾನ ಮಾಡಿ 28ರಲ್ಲಿ ನೀವೇ ನಾಯಕರು, ನೀವೇ CM, ಈಗ ಬದಲಾವಣೆ ಬೇಡ ಅನ್ನುವ ರೀತಿಯಲ್ಲಿ ಒಂದು ಚರ್ಚೆ ದೆಹಲಿಯಲ್ಲಿ ಆಗಿತ್ತು ಅನ್ನೋದರ ಬಗ್ಗೆ ಒಂದು ವರದಿ ಬರ್ತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ DKಶಿ ಅವರು ಗದ್ಗದತ್ತರಾಗ್ತಾ ಇದ್ರು. DKಶಿ ಅವರು ಕೆಲಸ ಯಾರೋ ಮಾಡೋದು, ಆದರೆ ಲಾಭ ಯಾರೋ ಪಡ್ಕೊಳ್ಳೋದು, ಈ ರೀತಿಯ ಆಧ್ಯಾತ್ಮಿಕವಾದ ನಿಗೂಢವಾದ ರೀತಿಯಲ್ಲಿ ಮಾತಾಡ್ತಾ ಇದ್ರು. ನಮ್ಮ ಅಣ್ಣನ ಹಣೆಯಲ್ಲಿ CM ಪಟ್ಟ ಬರೆದಿದ್ರೆ ದಕ್ಕುತ್ತದೆ ಅನ್ನುವ ರೀತಿಯಲ್ಲಿ DK Suresh ಕೂಡ ಮಾತಾಡ್ತಾ ಇದ್ರು. ಹಾಗಾಗಿ DKಶಿ ಬಣ ಎಲ್ಲೋ ತನ್ನ ಬಲವನ್ನ ಕಳ್ಕೊಂಡಿದೆ. ಸಿದ್ದರಾಮಯ್ಯನವರು ನಾನೇ ಮುಂದಿನ ಬಜೆಟ್ ಅಧಿವೇಶನವನ್ನು, ಬಜೆಟನ್ನು ಮಂಡಿಸ್ತೇನೆ, ನಾನೇ ಮೊನ್ನೆ ಇದು ಚಳಿಗಾಲದ ಅಧಿವೇಶನಕ್ಕೆ CM. ಅದಕ್ಕಿಂತ ಮಿಗಿಲಾಗಿ ಇವತ್ತು ಚಾಮರಾಜನಗರದಲ್ಲಿ ಒಂದು ಮಾತು ಹೇಳಿದ್ರು ಅವರು. ಹೇಳಿದ್ದೆ 2.5 ವರ್ಷದ ನಂತರ ನೋಡೋಣ, ಸಮಯ ಸಂದರ್ಭ ನೋಡಿಕೊಂಡು ಆವಾಗ ತೀರ್ಮಾನ ಮಾಡೋಣ ಅಂತ ಹೇಳಿದ್ದೆ, ಮಾತೇನೂ ಕೊಟ್ಟಿರಲಿಲ್ಲ, ಅಧಿಕಾರ ಬಿಟ್ಕೊಡ್ತೇನೆ ಅಂತಲೂ ಹೇಳಿರಲಿಲ್ಲ ಅನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಮಾತಾಡಿದರು. ಆದರೆ ಮಧ್ಯಾಹ್ನದ ನಂತರ ನಡೆದ ಒಟ್ಟು ಬೆಳವಣಿಗೆ ಅತ್ಯಂತ ಬಿರುಸಾದದ್ದು, ಆತ್ಯಂತಿಕವಾದದ್ದು. DK Shivakumar ಮನೆಯಲ್ಲಿ ಎಲ್ಲ ಸಚಿವರು ಶಾಸಕರು ಸೇರಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಈಗ 23ರ ಚುನಾವಣೆಯ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಒಂದು ಸಂಖ್ಯಾಬಲ ಬಂದದ್ದೇ ಹೇಗೆ? ಅದು ಕೇವಲ DKಶಿ ಅವರ ಶ್ರಮ. ಅದನ್ನ DK Suresh ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾಗೇನೆ ಇಡೀ ಕಾಂಗ್ರೆಸ್ಸಿನ ಸ್ಥಿತಿ ಹೀನಾಯವಾಗಿತ್ತು. ಅಂಥ ಸ್ಥಿತಿಯಿಂದ DK Shivakumar ತನ್ನ ಹೆಗಲ ಮೇಲೆ ಹೊತ್ತು ಅದನ್ನ ಬೆಳೆಸಿದ್ರು, ಕಟ್ಟಿದ್ರು. 136 ಸೀಟಿನ ಅತ್ಯಧಿಕ ಬಹುಮತದ ವಿಜಯವನ್ನು ತಂದರು. ಪಕ್ಷನಿಷ್ಠೆಗಾಗಿ ಏನು ಬಿಟ್ಟಿಲ್ಲ, ಏನು ಕೊಟ್ಟಿಲ್ಲ. ತನು ಮನ ಧನ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ತೆಲಂಗಾಣದಿಂದ ಹಿಡಿದು ಬಿಹಾರದವರೆಗೆ ಹರಿದಿದೆ. ಎಂಥ ಕಷ್ಟಕರ ಸ್ಥಿತಿಯಲ್ಲಿ ತಿಹಾರ್ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ನೇರವಾಗಿ ಬಿಜೆಪಿಯಿಂದ ದೊಡ್ಡವರಿಂದಲೇ ಫೋನು, ನಿಮಗೆ DCM ಬೇಕೋ ಜೈಲು ಬೇಕೋ, ಆದರೆ ಪಕ್ಷಕ್ಕಾಗಿ ನಾನು ಜೈಲನ್ನು ಆಯ್ಕೆ ಮಾಡಿಕೊಂಡೆ. ಇಂಥ ಎಲ್ಲ ಹಿನ್ನೆಲೆ ಇದ್ದರೂ ಕೂಡ ಇವತ್ತು ಮಾತು ಕೊಟ್ಟ ಮಾತನ್ನ ತಪ್ಪಿದರೆ ಏನಾಗತ್ತೆ ಅನ್ನೋದನ್ನ DK Shivakumar ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾ ಇದ್ರು. ಅದರ ಜೊತೆಗೆ ಮಾತು ಕೊಟ್ಟದ್ದು ಹೌದು ಅನ್ನೋದನ್ನು ಪಕ್ಕ ಮಾಡ್ತಾ ಇದ್ರು. DK Suresh ಯಾವುದೇ ನಾಯಕತ್ವ ಇರಬಹುದು, ಯಾವುದೇ ಪಕ್ಷ ಇರಬಹುದು, ಕೊಟ್ಟ ಮಾತನ್ನ ತಪ್ಪಬಾರದು. ಅದು ಜನರಿಗಾದರೂ ಅಷ್ಟೇ, ವ್ಯಕ್ತಿಗಳಿಗಾದರೂ ಅಷ್ಟೇ.
ಅಂತ ಬಹಳ ಸ್ಪಷ್ಟವಾಗಿ ಹೇಳಿದರು. ಮತ್ತೆ ಸಿದ್ದರಾಮಯ್ಯನವರು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪುವವರಲ್ಲ ಅಂದ್ರೆ ಎಚ್ಚರಿಸ್ತಾ ಇದ್ರು ಅವರು. ಮಾತು ಕೊಟ್ಟಿದ್ದೀರಿ, ಮಾತಿನ ಕೊಟ್ಟ ಪ್ರಕಾರ ನಡ್ಕೊಳ್ಳಿ. ಆದ್ರೆ ಅದಕ್ಕೆ ಕೌಂಟ್ರ್ ಅನ್ನುವಾಗೆ ಮಾತು ಗೀತು ಏನಿರಲಿಲ್ಲ, 2.5 ವರ್ಷ ಆದ್ಮೇಲೆ ನೋಡೋಣ ಅಂತ ಹೇಳಿದ್ದೆ, ಕೊಡ್ತೇನೆ ಅಂತ ಹೇಳಿರ್ಲಿಲ್ಲ ಅನ್ನುವಂಥ ಕೌಂಟ್ರು ಕೊಟ್ಟರು ಅವರು. ಇದೆಲ್ಲದರ ಪರಿಣಾಮ ಏನಾಯಿತು? ಇಡೀ DK ಶಿವಕುಮಾರ್ರ ಮನೆಯಲ್ಲಿ ಒಂದು ಹುರಿಗಟ್ಟಿದ ಮೀಟಿಂಗು ಆರಂಭ ಆಯಿತು. ಹೈಕಮಾಂಡು ಒಕ್ಕಲಿಗ ಸಮುದಾಯಕ್ಕೆ ಮಾತು ಕೊಟ್ಟದ್ದನ್ನು ತಪ್ಪುತ್ತಾ ಇದೆ, ಇದು ಮೋಸ. 23ರ ಚುನಾವಣೆಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯವನ್ನ ಕ್ರೋಢೀಕರಿಸಿದ್ದು DK ಶಿವಕುಮಾರರ ನೇತೃತ್ವದಲ್ಲಿ, ನಾಯಕತ್ವದಲ್ಲಿ. ಆದ್ರಿಂದಲೇ ಅಂಥ ಒಂದು ಬಲಾಬಲ, ಅಂಥ ಒಂದು ಸ್ಪರ್ಧೆ ಇದ್ದಾಗಲೂ 136 ಸೀಟ್ ಬಂದದ್ದು. ಈಗ ಒಕ್ಕಲಿಗರಿಗೇನೆ ಮೋಸ ಮಾಡ್ತಾ ಇದ್ದೀರಿ, ಕೊಟ್ಟ ಮಾತನ್ನ ತಪ್ತಾ ಇದ್ದೀರಿ, ಅದನ್ನ ಎಚ್ಚರಿಸುವ ದಿನ ಕ್ಷಣ ಹತ್ತಿರ ಬಂದಾಗಿದೆ ಅಂತೇಳಿ ಮೀಟಿಂಗ್ ಮಾಡಿ ಒಂದು ಗುಂಪು ದೆಹಲಿಗೆ ಹೋಗಿದೆ. ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಮತ್ತು ಖರ್ಗೆ ಅವರು 3 ಜನರನ್ನು ಭೇಟಿಯಾಗಿ ಅದು ಮಾತಾಡಲಿಕ್ಕೆ ಹೊರಟಿದೆ. ನಾಳೆ ಸಮಯವನ್ನ ಇನ್ನೊಂದು ಟೀಮ್ ಕೇಳಿದೆ. ಇದರ ಮಧ್ಯೆಯೇ DK Shivakumar ಅವರಿಗೆ ಕೇವಲ 25 ಶಾಸಕರ ಬೆಂಬಲ ಅಂತ ಹೇಳಿದ್ದು, ಈಗ ಪಕ್ಕಾ 51 ಕೇಳಿ ಬರ್ತಾ ಇದೆ. 25 ಜನ ಬಹಳ ನೇರವಾಗಿ DKಶಿ ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಉಳಿದ 26 ಜನ ಅವರು ತಟಸ್ಥವಾಗಿದ್ದೂ ಕೂಡ DKಶಿ ಅವರನ್ನು ನೇರವಾಗಿ ಬೆಂಬಲಿಸ್ತಾ ಇದ್ದಾರೆ. ಇದಕ್ಕಿಂತ ಮುಖ್ಯವಾದ ಬೆಳವಣಿಗೆ ಅಂದ್ರೆ ಒಕ್ಕಲಿಗ ಸಮುದಾಯದ ಜೊತೆ ಜೊತೆಗೆ ದಲಿತ ಶಾಸಕರು ಮತ್ತು ಸಚಿವರು ಕೂಡ DKಶಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. 51+ ದಲಿತ ಸಮುದಾಯದ ಪ್ರತಿನಿಧಿಗಳು. ಹಾಗಾಗಿ DKಶಿ ಅವರ ಬಣ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ವೃದ್ಧಿಗೊಳ್ತಾ ಇದೆ. ಕಾರಣ ಏನು? ಸಮುದಾಯದ ದೃಷ್ಟಿಯಿಂದ ಒಕ್ಕಲಿಗ ಸಮುದಾಯದ ನಾಯಕ. ಆಮೇಲೆ ಇವತ್ತು ಇನ್ನೊಂದು ಚರ್ಚೆಗೆ ಬಂತು. ಇದೇ ಕಳೆದ MP ಎಲೆಕ್ಷನ್ನಲ್ಲಿ SM Krishna ಅವರ ನಂತರ ನಮ್ಮ ಸಮುದಾಯಕ್ಕೆ ಇನ್ನೊಂದು ಅಧಿಕಾರದ ಭಾಗ್ಯ ಮನೆ ಬಾಗಿಲಿಗೆ ಬಂದಿದೆ, ದಯವಿಟ್ಟು ವೋಟ್ ಕೊಡಿ ಅಂತ ಬಹಳ ಘಂಟಾಘೋಷವಾಗಿ ಪ್ರಚಾರ ಮಾಡಿದ್ರು. ಅದರ ಅರ್ಥ ಏನು? DK Shivakumar ಮುಂದಿನ CM. ಯಾಕೆಂತಂದ್ರೆ ಹೈಕಮಾಂಡ್ ಮಾತು ಕೊಟ್ಟಿದೆ, ಬಹಳ ಸ್ಪಷ್ಟ. ಅದನ್ನೂ ಇವತ್ತು ಮೀರ್ತಾ ಇದೆ ಹೈಕಮಾಂಡು, ಅದನ್ನು ಎಚ್ಚರಿಸಬೇಕು. ಅದರ ಜೊತೆಗೆ ದಲಿತ ಸಮುದಾಯವೂ ಇಲ್ಲಿ ಸೇರ್ಕೊಂಡಿರುವುದರಿಂದ DKಶಿ ಬಣ ಬಹಳ ಭರ್ಜರಿಯಾಗಿ ಬ್ಯಾಟ್ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಸಿದ್ದರಾಮಯ್ಯನವರು ಈ ಬೆಳವಣಿಗೆ ಆಗ್ತಾ ಇದ್ದಾಗಲೇ ದಿಢೀರಂತ ಕಾರ್ಯಕ್ರಮ ಮೊಟಕುಗೊಳಿಸಿ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅಷ್ಟೊತ್ತಿಗೆ ಒಂದು ಟೀಮ್ ದೆಹಲಿಗೆ ಪ್ರಯಾಣ ಮಾಡಿ ಆಗಿದೆ, ಇನ್ನೊಂದು ಟೀಮು ನಾಳೆ ಹೊರಟಿದೆ. ಆ ಮಧ್ಯೆಯೂ ಇನ್ನೊಂದು ಹೈಕಮಾಂಡಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ DKಶಿ ಟೀಮ್ ಹೊರಟಿದೆ. ಏನದು ಅಂತಂದ್ರೆ ನೋಡಿ, JDU ಮತ್ತು BJP ಒಂದಾಗಿ ಎಲೆಕ್ಷನ್ನ ಎದುರಿಸಿ ಕಾಂಗ್ರೆಸ್ಸನ್ನ ಇನ್ನಿಲ್ಲದ ಹಾಗೆ ಅಲ್ಲಿ ಸಂಪೂರ್ಣವಾಗಿ ಸೋಲಿಸಿತು ಬಿಹಾರದಲ್ಲಿ. ಅದೇ ಪ್ಯಾಟರ್ನು BJP ಮತ್ತು JDS ಕರ್ನಾಟಕದಲ್ಲಿ ಒಂದಾಗಿದೆ. ಈಗಾಗಲೇ ರಾಜಕೀಯ ಲೆಕ್ಕಾಚಾರ ಆ ದಿಕ್ಕಿನಲ್ಲೇ ಬರ್ತಾ ಇದೆ. ಈ ಕಾಂಗ್ರೆಸ್ಸಿನ ಒಳಜಗಳ, ಕಾಂಗ್ರೆಸ್ಸಿನ ಅಸಮಾಧಾನ, ಆಡಳಿತದ ವೈಫಲ್ಯ, ಭ್ರಷ್ಟಾಚಾರ ಇವೆಲ್ಲವನ್ನ ಸೇರಿಸಿ JDS ಮತ್ತು BJP ಒಂದಾಗಿ DK ಶಿವಕುಮಾರನ್ನ ನೀವು CM ಮಾಡದೇ ಇದ್ದರೆ ಖಂಡಿತವಾಗಿಯೂ ಬಿಹಾರದ ಎಲೆಕ್ಷನ್ನು 28ರಲ್ಲಿ ಕರ್ನಾಟಕದಲ್ಲಿ ರಿಪೀಟ್ ಆಗತ್ತೆ, ಜಾಗ್ರತೆ. ಈ ಮಾತನ್ನ ಹೈಕಮಾಂಡ್ಗೆ ಹೇಳಲಿಕ್ಕೆ ಹೊರಟಿದೆ. ನವೆಂಬರ್ ಕ್ರಾಂತಿ ಅಲ್ಲ, ಭ್ರಾಂತಿ. ಏನು ಕ್ರಾಂತಿ ಆಯಿತು, ಎಲ್ಲಿ ಕ್ರಾಂತಿ ಆಯಿತು? ಸ್ವತಃ ಸಿದ್ದರಾಮಯ್ಯನವರಿಂದ ಹಿಡಿದು ಅವರ ಇಡೀ ಗುಂಪಿನಿಂದ ಹಿಡಿದು ಸತೀಶ್ ಜಾರಕಿಹೊಳಿಯವರೆಗೂ ವ್ಯಂಗ್ಯ ಮಾಡ್ತಾ ಇದ್ರಲ್ಲ, ಇವತ್ತು 2.5 ವರ್ಷ ಏನು ಮುಗಿದಿದೆ ಸಿದ್ದರಾಮಯ್ಯನವರ ಅಧಿಕಾರ, ಇವತ್ತೇ ಕ್ರಾಂತಿ ಕಹಳೆಯನ್ನ DKಶಿ ಅವರು ತನ್ನ ಸದಾಶಿವನಗರ ಮನೆಯಿಂದ ಮೊಳಗಿಸಿದ್ದಾರೆ. ಇದು ಅತ್ಯಂತ ದಿಢೀರಾದ ಬೆಳವಣಿಗೆ, ಬ್ರೇಕಿಂಗ್ ನ್ಯೂಸ್. ಹಾಗಾಗಿ ಇಕ್ಕಟ್ಟಿನಲ್ಲಿ ಸಿಲುಕಿದಂಥ ಸಿದ್ದರಾಮಯ್ಯನವರು ಮತ್ತೆ ಹೈಕಮಾಂಡ್ ಸಮುದಾಯಕ್ಕೆ ಆತ್ಮಘಾತ ಮಾಡ್ತಾ ಇದ್ದೀರಿ ಅಂತಂದಾಗ ಇಡೀ ಒಕ್ಕಲಿಗ ಸಮುದಾಯ ಕೈ ಬಿಡುತ್ತೆ ಕಾಂಗ್ರೆಸ್ ಅನ್ನ, ಗ್ಯಾರಂಟಿ. ಆಮೇಲೆ DKಶಿ ಟೀಮ್ ಒಂದು ಲೆಕ್ಕ ಹಾಕಿದೆ. ಸ್ವತಃ DKಶಿ ಅವರು ಕಾಂಗ್ರೆಸ್ ಅನ್ನ ಆತ್ಯಂತಿಕವಾಗಿ ಮಣಿಸ್ಲಿಕ್ಕೆ ನಾವು ಸಿದ್ಧ, ನಮ್ಮ ಹತ್ರ ಅಸ್ತ್ರಶಸ್ತ್ರಗಳಿದೆ. ಆಮೇಲೆ ಸಿದ್ದರಾಮಯ್ಯನವರಿಗೆ ಈಗ ಶಾಸಕರು ಮತ್ತು ಸಚಿವರು ಕೂಡ ದಿನದಿಂದ ದಿನಕ್ಕೆ DKಶಿ ಅವರ ಪರವಾಗಿ ವಾಲ್ತಾ ಇದ್ದಾರೆ. ಯಾಕೆ? ಕರ್ನಾಟಕದಲ್ಲಿ ನಂಬರ್ 1 ಮಾಸ್ ಲೀಡರ್ ಯಾರು? ಸಿದ್ದರಾಮಯ್ಯನವರು. ಅದರ ನಂತರ ಮಾಸ್ ಲೀಡರ್ ಯಾರು? ನಿರ್ವಿವಾದವಾಗಿ DK Shivakumar. ಒಂದು ಸಮುದಾಯದ ಬೆಂಬಲ, ಇನ್ನೊಂದು ಅವರು ಇವರೇ ಹೇಳಿದಾಗೆ ಹೈಕಮಾಂಡು ಹೇಳಲಿಲ್ಲ, ಇನ್ಯಾರೂ ಹೇಳಲಿಲ್ಲ, ಅಧ್ಯಕ್ಷ ಪದವಿಯಿಂದ ಇಳೀರಿ ಅಂತ, ನಾನು ಇಳಿಯುವ ಪ್ರಶ್ನೆನೂ ಇಲ್ಲ, ಯಾವ ಒತ್ತಡವೂ ಇಲ್ಲ. ಆದರೆ ಈಗ 5.5 ವರ್ಷ ಆಗಿದೆ, ಮಾರ್ಚಲ್ಲಿ 6 ವರ್ಷ ಆಗ್ತದೆ, ಹೊಸಬರಿಗೆ ಅವಕಾಶ ಕೊಡಬೇಕು. ಆದ್ದರಿಂದ ಮಾರ್ಚಲ್ಲಿ 100 ಕಾಂಗ್ರೆಸ್ ಕಚೇರಿಯನ್ನ ಉದ್ಘಾಟಿಸಿ ನಾನು ಇಳಿತೇನೆ ಅನ್ನುವಂಥ ಮಾತನ್ನ ಸ್ವತಃ ಅವರೇ ಹೇಳಿದ್ದಾರೆ, ಸ್ವಯಂ.
ಮತ್ತೆ ಇಲ್ಲಿಯವರೆಗೆ ಯಾವುದೇ ರಾಜ್ಯಾಧ್ಯಕ್ಷರು ಮಾಡದೇ ಇದ್ದಂಥ ಸಾಧನೆಯನ್ನ ನಾನು ಮಾಡಿದ್ದೇನೆ ಅಂತ ಅವರು ಎದೆ ತಟ್ಟಿ ಹೇಳಿದ್ದಾರೆ. ಅದರ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಪಕ್ಷಕ್ಕೆ ಏನು ಕೊಟ್ಟಿದ್ದೇನೆ, ಪಕ್ಷಕ್ಕೆ ನನ್ನಿಂದ ಏನು ಲಾಭ ಆಗಿದೆ, ಆಯಕಟ್ಟಿನ ಜಾಗದಲ್ಲಿ ನಾನು ಯಾವ ರೀತಿ ಪಕ್ಷದೊಟ್ಟಿಗೆ ನಿಂತಿದ್ದೇನೆ, ಈ ಎಲ್ಲವನ್ನ ಈಗಾಗಲೇ ಪಬ್ಲಿಕ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ DKಶಿ ಅವರು ಒಮ್ಮೆ ಕಾಂಗ್ರೆಸ್ಸಿನ ಹೈಕಮಾಂಡನ್ನು ಮಣಿಸುವುದರಲ್ಲಿ 100ಕ್ಕೆ 99.9% ಯಶಸ್ವಿ ಆಗಬಹುದು, ಆಗ್ತಾರೆ. ಒಮ್ಮೆ ಆಗದೇ ಇದ್ರೂ ಕೂಡ ನಮಗೇನು ಲಾಸ್ ಇಲ್ಲ, ಇಡೀ ಮುಳುಗ್ದವನಿಗೆ ಚಳಿ ಹಂಗೇನು, ನಮಗೆ ಆಪ್ಷನ್ ಬೇರೆ ಇದೆ ಅನ್ನುವ ರೀತಿಯಲ್ಲಿ DKಶಿ ಟೀಮ್ ಈಗ ಹೊರಟಿದೆ. ಸಂಖ್ಯಾಬಲ ಇದೆ, ಸಮುದಾಯದ ಬಲ ಇದೆ, ದಲಿತ ಸಮುದಾಯದ ಬೆಂಬಲ ಸಿಕ್ಕಿದೆ. ಅದರ ಜೊತೆಗೆ ಬಿಹಾರದ ಎಲೆಕ್ಷನ್ನು, ಅದರ ಸೋಲು ಸಿದ್ದರಾಮಯ್ಯನವರಿಗೆ ವರವಾಗತ್ತೆ ಅಂತ ಭಾವಿಸಿದವರಿಗೆ ಇಲ್ಲ, ಸಿದ್ದರಾಮಯ್ಯನವರು ಅಲ್ಲ, ಹೈಕಮಾಂಡು ಅಲ್ಲ, ಯೋಚನೆ ಮಾಡಿ JDU ಮತ್ತು ಅಲ್ಲಿ BJP ಸೇರಿಕೊಂಡು ಕಾಂಗ್ರೆಸ್ಸನ್ನು ಒರಸಿ ಹಾಕಿತಲ್ಲ, ಆ ಫಲಿತಾಂಶವೇ ನೀವಿವತ್ತೆನ್ನೋ ಕೊಟ್ಟ ಮಾತನ್ನು ತಪ್ಪಿದರೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದರೆ, ಮೋಸ ಮಾಡಿದರೆ, ವಂಚನೆ ಮಾಡಿದರೆ 28ರಲ್ಲಿ ಖಂಡಿತವಾಗಿಯೂ ನಿಮಗೆ ಇದೇ ಫಲಿತಾಂಶವನ್ನು ನೋಡಬೇಕಾಗತ್ತೆ. ಹಾಗೆಯೇ 78, 79 ವರ್ಷದಲ್ಲಿದ್ದಾರೆ ಸಿದ್ದರಾಮಯ್ಯ. ಇನ್ನೇನು ಒಂದೆರಡು ವರ್ಷ ಅವರು ಆಕ್ಟಿವ್ ಆಗಿರ್ಬೋದು. ಮುಂದಿನ ನಾಯಕ ಯಾರು? ಸ್ವತಃ ಪಕ್ಷದ ಅಧ್ಯಕ್ಷರು, ಸಮುದಾಯದ ನಾಯಕರು, ಮಾಸ್ ಲೀಡರು, ಭವಿಷ್ಯದ ನಾಯಕ ಯಾರು? DK Shivakumar. ಆದ್ದರಿಂದ ಸಿದ್ದರಾಮಯ್ಯನವರ ಬೆಂಬಲಿಸುವುದಕ್ಕಿಂತ DK Shivakumar ಅವರನ್ನು ಬೆಂಬಲಿಸಿದರೆ ನಮಗೆ ರಾಜಕೀಯದ ಭವಿಷ್ಯ ಇದೆ ಅನ್ನುವಂಥ ಚರ್ಚೆ ಮತ್ತು ಮಥನ ಆದಾಗ ಸಿದ್ದರಾಮಯ್ಯನವರನ್ನು ಬೆಂಬಲಿಸುವುದಕ್ಕಿಂತ DK Shivakumar ಅವರನ್ನು ಬೆಂಬಲಿಸುವುದೇ ಹೆಚ್ಚು ಸೂಕ್ತ. ಹೈಕಮಾಂಡಿನಲ್ಲೂ ಕೂಡ DKಶಿ ಅವರ ಪರವಾಗಿಯೇ ಇದೆ. ಸಿದ್ದರಾಮಯ್ಯನವರ ಆಕ್ರೋಶ, ಚಾಣಾಕ್ಷತನ, ಆ ಬಲಿಷ್ಠತೆ, ಆ ಹಿಂದೂ, ಆ ಕಾರಣದಿಂದ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಸಿದ್ದರಾಮಯ್ಯನವರನ್ನೇ ಮುಂದುವರಿಸಬೇಕು, DKಶಿ ಅವರು ಬೇಡ ಅನ್ನೋದಕ್ಕೆ DKಶಿ ಅವರ ಯಾವ ದೌರ್ಬಲ್ಯವೂ ಅಥವಾ ಯಾವುದೇ ರೀತಿಯಲ್ಲೂ ಹೈಕಮಾಂಡಲ್ಲಿ ಅವ್ರ ಬಗ್ಗೆ ಅಸಹನೆ ಇಲ್ಲ. ಆದ್ದರಿಂದ ಭವಿಷ್ಯದ ನಾಯಕ DKಶಿ. ಆದ್ದರಿಂದ ನಾವು ಈ ಆಯಕಟ್ಟಿನ ಸಂದರ್ಭದಲ್ಲಿ DKಶಿ ಅವರನ್ನ ಸಮರ್ಥಿಸುವುದು, ಬೆಂಬಲಿಸುವುದು, ಅವರೊಟ್ಟಿಗೆ ಹೋಗುವುದೇ ಹೆಚ್ಚು ಸೂಕ್ತ ಅಂತ ಶಾಸಕರು ಮತ್ತು ಮಂತ್ರಿಗಳು, ಕಾಂಗ್ರೆಸ್ಸಿನ ಧುರೀಣರು ಭಾವಿಸಿದ್ದಾರೆ ಅನ್ನುವುದು ಈ ಹೊತ್ತಿನ ಸುದ್ದಿ.
DK Shivakumar ಮತ್ತು ಅವರ ಬಣ ನೇರವಾಗಿ ಕ್ರಾಂತಿ ಕಹಳೆಯನ್ನು ಊದಿದೆ, ನೇರ ನೇರ ಫೈಟಿಗೆ ಇಳಿದಿದೆ. ಹೈಕಮಾಂಡ್ನೊಟ್ಟಿಗೆನೇ ಭುಜಬಲದ ಪರಾಕ್ರಮವನ್ನು ನಾವು ತೋರಿಸಿಯೇ ಸಿದ್ಧ ಅಂತ ಒಂದು ಟೀಮ್ ಹೊರಟಿದೆ, ಇನ್ನೊಂದು ಟೀಮ್ ನಾಳೆ ಹೊರಡ್ತಾ ಇದೆ, ಮತ್ತೊಂದು ಟೀಮು ತಟಸ್ಥವಾಗಿ DKಶಿ ಅವರ ಪರವಾಗಿ ನಿಂತು ಕೆಲಸ ಮಾಡ್ತಾ ಇದೆ. ಇದು ಕ್ರಾಂತಿ. ಕ್ರಾಂತಿ ಎಲ್ಲಿ? ಬರೇ ಭ್ರಾಂತಿ, ಪತ್ರಕರ್ತರಿಗೂ ಭ್ರಾಂತಿ, ಆಮೇಲೆ ಮಾಧ್ಯಮದವರಿಗೆ ಭ್ರಾಂತಿ, ಎಲ್ಲ ಸುಳ್ಳು ಅಂತ ಹೇಳಿದಂಥ DKಶಿ ಅವರ ವಿರುದ್ಧವಾಗಿದ್ದಂಥ ಸಿದ್ದರಾಮಯ್ಯನ ಬಣಕ್ಕೆ ನಿಜವಾದ ಬೆಂಕಿ ಹತ್ತಿದೆ, ಅಟಂ ಬಾಂಬ್ ಸಿಡಿತಾ ಇದೆ. ನಮಸ್ತೆ.